ಸಂದರ್ಭದಲ್ಲೇ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರ ಪರವಾಗಿ ಪಂಚಾಯತ್ ರಾಜ್ ಇಲಾಖೆ, ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಬಹಳಷ್ಟು ಯೋಜನೆಗಳನ್ನ ಇವತ್ತು ನಾವು ಈಗಾಗಲೇ ಸರ್ಕಾರದಿಂದ ಅನುಮೋದನೆಯನ್ನು ಪಡ್ಕೊಂಡಿದ್ದೇವೆ. ವಿಶೇಷವಾಗಿ ಈ ಭಾಗದ ಹೇಳಬೇಕಾದ್ರೆ ಇವತ್ತು ನಮ್ಮ ಗಂಗಾಪುರ, ಮಾರಂಬಿಡ ಹಿಂಗೆ ಹಿಡ್ಕೊಂಡು, ನರೆಗಲ್ ಹಿಡ್ಕೊಂಡು, ಕುಷ್ಣೂರು ಹಿಡ್ಕೊಂಡು, ಬ್ಯಾಗವಾದ ಹಿಡ್ಕೊಂಡು ಕೆಲೂರು ಕೊಪ್ಪವರೆಗೂ ಕೂಡ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಬಹಳ ವರ್ಷಗಳ ಬೇಡಿಕೆ ಇತ್ತು. ಮೂರು ತಿಂಗಳ ಹಿಂದೆ ಅದಕ್ಕೆ ಅನುಮೋದನೆ ದೊರಕಿ ಎರಡ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಟೆಂಡರ್ ಕೂಡ ಮುಗಿದು ಅತಿ ಶೀಘ್ರದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಸಂಬಂಧಪಟ್ಟಂತವ್ರ ಜೊತೆ ಆ ಕಾರ್ಯಕ್ರಮವನ್ನ ಅಡಿಪಾಯ ಹಾಕುವ ಮೂಲಕ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಆ ಯೋಜನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ತರ್ತಕ್ಕಂಥದ್ದು. ನಾನು ಹಾನಗಲ್ ತಾಲೂಕ್ ಹೆಡ್ ಕ್ವಾರ್ಟರ್ ಅಲ್ಲಿ ಸರ್ಕಾರಿ ಹೈಸ್ಕೂಲ್ ಇಲ್ಲ ಅಂತಂದ್ರೆ ನಗುತ್ತಿದ್ರು ಅಧಿಕಾರಿಗಳು, ಅದೇ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಸರ್ಕಾರಿ ಹೈಸ್ಕೂಲ್ ಇಲ್ಲ ಅಂತ ಹೇಳಿ. ಬಹಳ ಬಹಳ ಜನ ಏನೇನೋ ಮಾತಾಡ್ತಾರೆ, ಯಾರು ಏನ್ ಮಾಡಿಲ್ಲ, ಎಲ್ಲ ಹಂಗೆ, ಇವರು ಹಂಗೆ, ಅದು ಹಂಗೆ. ಈ ಪುಣ್ಯಾತ್ಮ ನಿಮ್ಮ ಊರಿಗೆ ಹತ್ಕೊಂಡವ್ರು ಒಂದ್ ಸ್ವಲ್ಪ ಸಾವ್ಕಾರ ಮಂದಿ ಬಾಳ ಅದಾರ ಇಲ್ಲಿ ಊರಾಗ. ಅವ್ರ ಮಾತು ಕೇಳ್ಬಿಟ್ರ ಅಂತಂದ್ರು ಏನ್ ಅಳಬೇಕು ನಗಬೇಕು ನನಗ ಅರ್ಥ ಆಗ್ತಾ ಇಲ್ಲ. ಇದೇ ಜಿಲ್ಲೆಯ ಮುಖ್ಯಮಂತ್ರಿಗಳಿದ್ರು. ಇವತ್ತು ನಮ್ಮ ಸಂಸದರು ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ, ನಾನ್ ಮೊದಲೇ ಬಾರಿ ಗೆದ್ದಾಗ ನನ್ನ ಹಾನಗಲ್ ಹೆಡ್ ಕ್ವಾರ್ಟರ್ಗೆ ಹೈಸ್ಕೂಲ್ ಇಲ್ಲ ಸರ್ ಕೊಡ್ಬೇಕಂದ್ರೆ, ಅಲ್ಲೇ ಹಾನಗಲ್ ಹೆಡ್ ಕ್ವಾರ್ಟರ್ಗೆ ಹೈಸ್ಕೂಲ್ ಇಲ್ಲ ಸರ್ಕಾರದ ಇದೆ ಹೆಂಗ್ ಅಂತ ಅವರೇ ಕೇಳ್ತಾರೆ. ಅವಾಗೂ ಮಾಡಕ್ ಆಗ್ಲಿಲ್ಲ. ಆದ್ರೆ ನಮ್ಮ ಸರ್ಕಾರ ಬಂದ್ಮೇಲೆ ಇವತ್ತು ಹಾನಗಲ್ ನಗರದಲ್ಲಿ, ಹಾನಗಲ್ ತಾಲೂಕ್ ಹೆಡ್ ಕ್ವಾರ್ಟರ್ ಅಲ್ಲಿ ಸರ್ಕಾರಿ ಹೈಸ್ಕೂಲ್ ಅಷ್ಟೇ ಅಲ್ಲ, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಹೈಸ್ಕೂಲ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಅದಲ್ಲದೆ ಅಕ್ಕಿಯಾಲೂರಲ್ಲಿಯೂ ಕೂಡ ಇವತ್ತು ಸರ್ಕಾರಿ ಹೈಸ್ಕೂಲ್ ಇರಲಿಲ್ಲ. ನಮ್ ಟಾಕಂಗೌಡರ ಆದೇಶ ನೋಡಿ ಫೋನ್ ಮಾಡಿದ್ರು, ಸರ್ ಸರ್ ನಮ್ಮ ಊರಾಗ ಹೈಸ್ಕೂಲ್ ಅಂತಂದೆ, ಬರೀ ರೀ ಟೆಂತ್ ಎಕ್ಸಾಮ್ ಅಂದೆ, ಏ ನಾ ಪಾಸ್ ಆಗೇನ್ರಿ ಅಂತಂದ್ರು. ಅದರ ಜೊತೆಗೆ ಇವತ್ತು ಕೆ ಪಿ ಎಸ್ ಮಾದರಿಯಲ್ಲಿ ಇವತ್ತು ನಮ್ಮ ತಾಲೂಕಿಗೆ ಶಾಲೆಗಳು ಮಂಜೂರಾಗಿದೆ. ಅದರಲ್ಲಿ ಬೆಳಗಾಲ್ಪೇಟೆಯಲ್ಲೂ ಕೂಡ ಇವತ್ತು ಒಂದು ಕೆ ಪಿ ಎಸ್ ಶಾಲೆ ಬರ್ತಾ ಇದೆ. ಎಲ್ ಕೆ ಜಿಯಿಂದ ಪಿ ಯು ಸಿ ಟೂ ವರೆಗೂ ಕೂಡ ನಿಮಗೆ ಮಕ್ಕಳಿಗೆ ಅಲ್ಲಿ ಕಲಿತಕ್ಕಂಥ ಒಂದು ವ್ಯವಸ್ಥೆ. ವಿದ್ಯುತ್ತಿನ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಬೆಳಗಾಲ್ಪೇಟೆಯ ಉಪಕೇಂದ್ರವನ್ನ ಮೂವತ್ತ್ ಮೂರು ಕೆವಿ ಇದ್ದಿದ್ದನ್ನ ನೂರ ಹತ್ತು ಕೆವಿಗೆ ಮೇಲ್ದರ್ಜೆ ಮಾಡ್ತಕ್ಕಂಥ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿತಾ ಇದೆ.
ಅಕ್ರಮ ಸಕ್ರಮಲ್ಲಿ ಅನೇಕ ಅರ್ಜಿಗಳು ಹಂಗೆ ನೆನೆಗುದಿಗೂ ಬಿದ್ದಿದ್ದು. ಕೇವಲ ಈ ಭಾಗ ಬೊಮ್ಮನಹಳ್ಳಿ, ಆಲದಕಟ್ಟಿ ಮತ್ತು ಬೆಳಗಾಲ್ಪೇಟೆ ಸುತ್ತಮುತ್ತಲು ಸುಮಾರು ಐದು ನೂರ ಇಪ್ಪತ್ತೊಂದು ಜನರಿಗೆ ಇವತ್ತು ಸಕ್ರಮಗೊಳಿಸುವ ಮೂಲಕ ಹೊಸ ಟ್ರಾನ್ಸ್ಫಾರ್ಮರ್ಗಳು, ವೈರ್ಗಳು, ಕಂಬಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ವಿದ್ಯುತ್ತದಲ್ಲಿ ಕೊರತೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಂತ ಇದ್ದೀವಿ. ಆದ್ರೆ ಒಬ್ಬ ಸಾಹುಕಾರ ಹೇಳ್ತಾನ, ಪುಣ್ಯಾತ್ಮ, ಏನು ಆಗೇ ಇಲ್ಲ, ಹಿಂದಿನವ್ರು ಮಾಡಿದ ಕೆಲಸನೇ ಅವರು ಮುಗ್ಸಕ್ಕಾಗೋಲ್ತು, ಇವ್ರದ್ದು ಯಾವಾಗ ತರವ್ರು? ನಾನು ಹಿಂದಿರ್ತಕ್ಕಂಥ ದಿವಂಗತ ಉದಾಸಿ ಸಾಹೇಬ್ರನ್ನ ಮತ್ತು ದಿವಂಗತ ಮನೋಹರ್ ತಹಶೀಲ್ದಾರ್ ಸಾಹೇಬ್ರನ್ನ ಬಹಳ ಅತೀ ಗೌರವದಿಂದ ನಡೆಸ್ಕೊಂತ ಬಂದಿದ್ದೇನೆ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳ ಕಾರ್ಯಕ್ರಮದಲ್ಲಿ ಈ ತಾಲೂಕನ್ನ ಅಭಿವೃದ್ಧಿ ಪಥದಲ್ಲಿ ಒಯ್ಲಿಕ್ಕೆ ಅವ್ರ ಕಾಲದಲ್ಲಿ ಅವ್ರು ಮಾಡಿದಂತ ಶ್ರಮಕ್ಕೆ ಗೌರವ ಸಲ್ಲಿಸಿದ್ದೇನೆ, ಕೃತಜ್ಞತೆ ಸಲ್ಲಿಸಿದ್ದೇನೆ. ರಾಜಕಾರಣ ಮಾಡಿಲ್ಲ. ಮೊನ್ನೆ ದೀಪಾವಳಿಗೆ ಇಲ್ಲೇ ಮಾಧ್ಯಮದ ಎಲ್ಲ ಸ್ನೇಹಿತರು ಕೂತಿದ್ದಾರೆ, ಒಂದು ಅರ್ಧ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿನಿ, ನಮ್ಮ ಕಾಲದಲ್ಲಿ ಪ್ರಾರಂಭ ಆದಂತ ಕಾಮಗಾರಿಗಳು. ಅದು ಯಾಕೆ ಕೊಟ್ಟೆ ಅಂತಂದ್ರೆ ಇಂಥವ್ರು ಓದ್ಲಿ ಅಂತನ ಕೊಟ್ಟಿದ್ದೆ. ಅದ್ರಾಗ ಟಿಕ್ ಮಾಡ್ಕೊಂಡ್ ಬರ್ರಿ ಅಪ್ಪ, ಯಾವ ಇವು ಹಳೆವು ಅಂತ. ಮೊನ್ನೆ ಅಂತೂ ಅತಿ ಸಿಟ್ಟು, ಏನ್ ಹೇಳ್ಯಾರ ಗೊತ್ತೇನವ, ಹತ್ತು ಕೆಜಿ ಅಕ್ಕಿ ಬಂದ್ ಮಾಡ್ರಿ ಅಂತ ಹೇಳ್ಯಾರ. ಬಂದ್ ಮಾಡ್ಬೇಕಾ? ಮಾಡ್ಬೇಕೇನವ? ಮಾಧ್ಯಮದವ್ರು ಅದ್ರ ಹೇಳ್ರಿ, ಮಾಡ್ಬೇಕಂದ್ರ ಮಾಡೋಣ. ಮಾಡ್ಬೇಕಾ? ಇವ್ರಿಗೇನ್ ಗೊತ್ತ ಹಸಿವಿನ ತೊಂದರೆ, ಬಡವನ ತೊಂದರೆ. ಹತ್ತು ಕೆಜಿ ಅಕ್ಕಿ ಬಂದ್ ಮಾಡ್ರಿ, ನಿಮ್ ಅಕ್ಕಿ ಬೇಡ ಅಂತ ಹೇಳ್ತಾರೆ ಇವರು ಸಾಹುಕಾರಗಳು, ಇವ್ರು ಜನಪರಿದ್ದವ್ರ. ಮಾಲೀಕತ್ವ ಬಿಡ್ರಿ, ಆ ಭೂಮಿ ಮಾಲೀಕರಿಗೆ ರೊಕ್ಕ ಕೊಡ್ರಿ ಅಂತಾರ. ಆ ರೊಕ್ಕ ಕೊಡ್ರಿ ಕೊಡ್ರಿ ಅನ್ಕೊಂತಾನ ನಿಮ್ ಮಾಲೀಕತ್ವ ಸಿಗಾಕ ನಲವತ್ತು ವರ್ಷ ಆಯ್ತು. ಏನಮ್ಮ ಅದನ್ನ ಅವ್ರು ಕೇಳ್ಬೇಕಮ್ಮ ಹೋಗಿ. ನಿಮ್ಮ ಧ್ವನಿ ಪ್ರತಿಯೊಬ್ರು ಮುಟ್ಟಿಸ್ಬೇಕು ಅವರಿಗೆ. ಪ್ರತಿ ಏ ಪ್ರಶಾಂತ ಕರ್ಕೊಂಡು ಹೋಗೋ ಮರೆ, ಹೊಂಟ ನೋಡು, ಹೇಳ್ದವ್ರ ಮನಿಗ್ ಕರ್ಕೊಂಡು ಹೋಗ. ಅಲ್ಲೇ ವಿಡಿಯೋ ಮಾಡಿ ಮಾತಾಡೋ ಬದ್ಲಿ ಇಂಥ ಜನರ ಮಧ್ಯೆ ಬಂದು ಹೇಳ್ರಿ, ಕೆಜಿ ಹತ್ತು ಕೆಜಿ ಅಕ್ಕಿ ಬೇಡ ಅಂತ ಜನನ ನಿಮ್ಗೆ ಹೇಳ್ತಾರೆ ಏನ್ ಬುದ್ಧಿ ಅನ್ನೋದು. ನಮ್ಮ ಸರ್ಕಾರ ಬಡವರ ಪರವಾಗಿದೆ. ಇವತ್ತು ನಿಮಗೇನು ಹಕ್ಕು ಪತ್ರವನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರ ಬಗ್ಗೆ ಬಹಳಷ್ಟು ಒಳ್ಳೆ ಮಾತುಗಳನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು.
ಇಂದಿರಾ ಗಾಂಧಿ ಕಾಲದಲ್ಲಿ, ದೇವರಾಜ ಅರಸರ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳ್ಳುವನೇ ಭೂವಡೆ ಅಂತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ ನೆನಪಿದೆಯೋ ಇಲ್ಲೋ? ಯಾರು ಉಳುಮೆ ಮಾಡ್ತಾ ಇದ್ದಾನೆ ಅವನೇ ಆ ಭೂಮಿಯ ಮಾಲೀಕ. ಇವತ್ತು ಸಿದ್ದರಾಮಯ್ಯ ಅವರ ಕಾಲದಲ್ಲಿ, ಡಿ ಕೆ ಶಿವಕುಮಾರ್ ಅವರ ಕಾಲದಲ್ಲಿ, ಕೃಷ್ಣ ಬೈರೇಗೌಡರ ಕಾಲದಲ್ಲಿ, shivanand patil ಅವರ ಕಾಲದಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಕಾಲದಲ್ಲಿ ವಾಸಿಸುವನೇ ಮನೆಯ ಒಡೆಯ. ಯಾರ್ಯಾರು ಸರ್ಕಾರ ಮತ್ತು ಖಾಸಗಿ ಭೂಮಿಯಲ್ಲಿ ಇಷ್ಟು ವರ್ಷ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದೀರಿ, ಇವತ್ತು ನಿಮಗೆ ನಾವು ಆ ಮಾಲೀಕತ್ವವನ್ನು ಕೊಡ್ತಾ ಇದ್ದೀವಿ. ನಾನು ಅವಾಗಲೇ ಅಲ್ಲಿ ಕಟ್ಟಿ ಮೇಲೆ ಕೂತಾಗ ಊರಾಗ ನನ್ನ ಮಂತ್ರಿಗಳು ಬರ್ಬೇಕಾದ್ರೆ ಕಾಯ್ದಾಗ ಹೇಳ್ತಾ ಇದ್ದೆ, ಈಗಾಗಲೇ ಬ್ಯಾಂಕ್ಗಳು ನಮಗೆ ಸಂಪರ್ಕ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸರ್ ಆ ಪಟ್ಟಿ ಕೊಟ್ರೆ ನಾವು ಸಾಲ ಕೊಡಕ್ ತಯಾರದೇವು ಮನಿ ಕಟ್ಕೊಳಕ್ ಅಂತ ಹೇಳಿ. ಒಳ್ಳೆ ಮನೆಗಳು ಆಗ್ಬೇಕು, ನಮ್ಮ ಜೀವನ ಶೈಲಿ ಬದಲಾವಣೆ ಆಗ್ಬೇಕು, ನಮ್ಮ ಬೆಳವಣಿಗೆ ಆಗ್ಬೇಕು ಅಂತಕ್ಕಂಥ ಭಾವನೆಯಿಂದ ಸರ್ಕಾರದ ಅತಿ ದೊಡ್ಡ ಕಾರ್ಯಕ್ರಮ ಇದು. ನಿಮ್ಮ ಊರಾಗ ಎಷ್ಟೈತಿ ರೇಟ್ ಅಂತಂದ್ರೆ ನಮ್ಮ ಊರಾಗ ಐದು ಲಕ್ಷ ರೂಪಾಯಿ ಗುಂಟೆ ಐತೆ ಅಂತ ಹೇಳ್ತಿದ್ರು ಆಲದ ಕಟ್ಟಿಯಲ್ಲಿ. ಒಬ್ಬೊಬ್ಬರಿಗೆ ಮೂರ್ ಮೂರ್ ಗುಂಟೆ, ಎರಡೆರಡು ಗುಂಟೆ ಕೊಟ್ಟೆವು ಅಂದ್ರೆ ಎಷ್ಟಾತವ?